ಅಪಘಾತ ಹೊಸತಲ್ಲ. ಪ್ರತಿದಿನ ಅಪಘಾತದ ಸುದ್ದಿಯನ್ನು ನಾವು ಆಗಾಗ ಕೇಳ್ತಾ ಇರ್ತೇವೆ. ಆದರೆ ಯುಎಇಯ ಅಬುಧಾಬಿಯಲ್ಲಿ ನಡೆದ ಅಪಘಾತ ಅನಿವಾಸಿ ಭಾರತೀಯರ ಎದೆಬಡಿತವನ್ನು ಹೆಚ್ಚಿಸಿದೆ. ಅದರಲ್ಲೂ ಈ ಅಪಘಾತದಲ್ಲಿ 14 ವರ್ಷದ ಆಶಸ್, 12 ವರ್ಷದ ಅಮ್ಮಾರ್, 8 ವರ್ಷದ ಅಸ್ಲಾಂ, 5 ವರ್ಷದ ಆಯಿಷಾ ಎಂಬ ಮಕ್ಕಳು ಮೃತಪಟ್ಟಿರುವುದು ಅನಿವಾಸಿ ಭಾರತೀಯರನ್ನ ತೀವ್ರ ದುಃಖಕ್ಕೆ ಒಳಗಾಗಿಸಿದೆ. ಕೇರಳದ ಮಲಪ್ಪುರಂ ಜಿಲ್ಲೆಯ ಲತೀಫ್ ಮತ್ತು ಪತ್ನಿ ರುಕ್ಸಾನ ದಂಪತಿಯ ಮಕ್ಕಳಿವರು. ರಜಾ ದಿನವನ್ನ ಕಳೆದು ಮರಳುತ್ತಿದ್ದ ಸಂದರ್ಭದಲ್ಲಿ ಇವರಿದ್ದ ಕಾರು ಅಪಘಾತಕ್ಕೆ ತುತ್ತಾಗಿದೆ. ಈ ಅಪಘಾತದಲ್ಲಿ ಇವರ ನಾಲ್ವರು ಮಕ್ಕಳು ಮೃತಪಟ್ಟರೆ ಓರ್ವ ಮಗಳು ಮತ್ತು ಈ ದಂಪತಿಗಳು ತೀವ್ರ ಗಂಭೀರ ಗಾಯಕ್ಕೆ ಒಳಗಾಗಿದ್ದಾರೆ. ಸಾಲಾಗಿ ಕೊರೆಯಲಾದ ಕಬರುಗಳಲ್ಲಿ ಈ ನಾಲ್ಕು ಮಕ್ಕಳ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಸಂಜೆಯ ನಮಾಜಿನ ಬಳಿಕ ದುಬೈ ಕಿಸೆಸ್ ಸೋನಾಪುರ್ ಕಬರ್ಸ್ಥಾನದಲ್ಲಿ ಇವರೆಲ್ಲರನ್ನ ಸಮಾಧಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳ ಅಪ್ಪ ಲತೀಫ್ ಅವರು ವೀಲ್ ಚೇರ್ನಲ್ಲಿ ಹಾಜರಿದ್ದರು. ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಇಂಥದ್ದೊಂದು ಅಪಘಾತವೇ ನಡೆದಿಲ್ಲ ಎಂದು ಅನಿವಾಸಿಗಳು ಪರಸ್ಪರ ಮಾತಾಡ್ತಾ ಇದ್ರು. ಅನಿವಾಸಿ ಭಾರತೀಯರ ಭಾರೀ ದೊಡ್ಡ ಸಮೂಹವೇ ಮಸೀದಿಯ ಬಳಿ ನೆರೆದಿತ್ತು. ಅಬುಧಾಬಿ ಆಸ್ಪತ್ರೆಯ ಮಾರ್ಚರ್ನಲ್ಲಿ ಮೃತದೇಹಗಳನ್ನು ಕಾಪಿಡಲಾಗಿತ್ತು. ಮಧ್ಯಾಹ್ನದ ಸಮಯದಲ್ಲಿ ದುಬೈಗೆ ಕರೆತರಲಾಯಿತು. ಕಾರು ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದ ಲತೀಫ್, ರುಕ್ಸಾನಾ ಮತ್ತು ಅವರ ಇನ್ನೊಂದು ಮಗಳು ಈಗ ಚೇತರಿಸಿಕೊಳ್ತಾ ಇದ್ದಾರೆ ಎಂದು ವರದಿ ಬಂದಿದೆ. ಮೃತಪಟ್ಟ ಈ ನಾಲ್ಕು ಮಕ್ಕಳು ದುಬೈಯ ಅರಬ್ ಯೂನಿಟಿ ಶಾಲೆಯಲ್ಲಿ ಕಲಿತಾ ಇದ್ರು. ಚಳಿಗಾಲದ ರಜೆ ಕಳೆದು ಜನವರಿ 5ರಂದು ಆರಂಭವಾದ ತರಗತಿಯಲ್ಲಿ ಈ ವಿದ್ಯಾರ್ಥಿಗಳು ಹಾಜರಿರಬೇಕಾಗಿತ್ತು. ಆದರೆ ಇಡೀ ಶಾಲೆಯನ್ನೇ ಕಣ್ಣೀರಲ್ಲಿ ಮುಳುಗಿಸಿ ಮಕ್ಕಳು ಇನ್ನೆಂದೂ ಬಾರದ ಲೋಕಕ್ಕೆ ಹೊರಟು ಹೋಗಿದ್ದಾರೆ. ಶಿಕ್ಷಕರು ತರಗತಿಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ಸುದ್ದಿಯನ್ನು ಮುಟ್ಟಿಸುವಾಗ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕಣ್ಣೀರಾದರು ಎಂದು ವರದಿಯಾಗಿದೆ. ಹೆತ್ತವರ ಪಾಲಿಗೆ ಇದಕ್ಕಿಂತ ದೊಡ್ಡ ಆಘಾತಕಾರಿ ಸುದ್ದಿ ಬೇರೆ ಇರಲಾರದು. ಪುಟ್ಟ ನಾಲ್ವರು ಮಕ್ಕಳನ್ನ ಕಳ್ಕೊಂಡ ಹೆತ್ತವರ ಬಗ್ಗೆ ಅನಿವಾಸಿ ಭಾರತೀಯರು ಕಳವಳ ವ್ಯಕ್ತಪಡಿಸುತ್ತಿದ್ದುದು ಮತ್ತೆ ದುಃಖಿಸುತ್ತಿದ್ದುದು ಅಂತ್ಯ ಸಂಸ್ಕಾರದ ಉದ್ದಕ್ಕೂ ಕಾಣಿಸಿತು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.